ಹಾಯ್ ಎಲ್ರಿಗೂ ನಮಸ್ಕಾರ. ನೀನಾದಿನ ನಾಡಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ.
ಬನ್ನಿ.
ವೇದ ಮತ್ತೆ ವಿಕ್ರಮ್ ಜೊತೆ ಹೋಗಿರೋದನ್ನು ನೆನೆಸ್ಕೊಂಡು ಪ್ರೀತಮ್ ತುಂಬಾನೇ ಕೋಪದಲ್ಲಿರ್ತಾನೆ. ನನಗೆ ಸಿಗದೆ ಇರುವ ವೇದ ಯಾರಿಗೂ ಸಿಗಬಾರ್ದು, ಅವರಿಬ್ಬರು ಚೆನ್ನಾಗಿರಬಾರ್ದು. ಮೊದಲು ವಿಕ್ರಮ್ನ ಎತ್ತುತ್ತೀನಿ, ಆಮೇಲೆ ವೇದನ ಎತ್ತುತ್ತೀನಿ, ವೇದನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಪ್ರೀತಮ್ ಮನಸ್ಸಲ್ಲಿ ಅಂದ್ಕೊಳ್ತಾನೆ.
ತಾನೆ.
ಇದನ್ನೇ ಚೈತ್ರ ಹಾಗೆ ಅವ್ರ ಅಪ್ಪಂಗೂ ಕೂಡ ಹೇಳಿರ್ತಾನೆ. ನಂತರ ಪ್ರೀತಮ್ ವೇದ ವಿಕ್ರಮ್ನ ಒಳಗಡೆ ಕರ್ಕೊಂಡಿದ್ದಾರ ನೋಡುವ ಅಂತ ಹೇಳಿ ವೇ ವಿಕ್ರಮ್ ಮನೆ ಎದುರುಗಡೆ ಬಂದು ನೋಡಿದಾಗ ವೇದ ಮತ್ತೆ ವಿಕ್ರಮ್ ಹೊರಗಡೆನೆ ದುಃಖದಲ್ಲಿ ಮಳೆಯಲ್ಲಿ ನೆಂದು ಮೈಯೆಲ್ಲ ಒದ್ದೆಯಾಗಿರುವುದನ್ನು ನೋಡಿ ತುಂಬಾನೇ ಖುಷಿ ಪಡ್ತಾನೆ.
ನೋಡಿ.
ಅಂದ್ರೆ ಇವರಿಬ್ರನ್ನ ಮನೆ ಒಳಗಡೆ ಕಳ್ಸ್ಕೊಂಡು ಕರ್ಕೊಂಡಿಲ್ಲ ಅಂತ ಹೇಳಿದ್ರೆ ಇನ್ನು ಇವರಿಬ್ರನ್ನ ಮನೆಯಲ್ಲಿ ಒಪ್ಕೊಂಡಿಲ್ಲ ಅಂತ ಆಯ್ತು. ಹಾಗಾದ್ರೆ ಇದೇ ಸಮಯ ನಾನು ಇವಾಗ ವಿಕ್ರಮ್ಗೆ ಏನಾದರೂ ತೊಂದರೆನ ಮಾಡಿ ವೇದನ ಇಲ್ಲಿಂದ ಕರ್ಕೊಂಡು ಹೋಗ್ಲಿಕ್ಕೆ ಇದು ಸರಿಯಾದ ಸಮಯ ಅಂತ ಹೇಳಿ ರೌಡಿಗಳಿಗೆ ಕಾಲ್ ಮಾಡ್ತಾನೆ. ನಂತರ ವೇದ ಮತ್ತೆ ವಿಕ್ರಮ್ ಮನೆ ಎದುರುಗಡೆ ಸಣ್ಣ ಸಣ್ಣ ಕಟ್ಟಿಗೆನ ಹಾಕಿ ಬೆಂಕಿಯನ್ನ ಮಾಡಿಕೊಂಡು ಚಳಿ ಹೋಗ್ಲಿ ಅಂತ ಹೇಳಿ ಕೂತ್ಕೊಂಡಿರ್ತಾರೆ.
ಗೋಡೆ.
ಆವಾಗ ರೌಡಿಗಳು ಅಲ್ಲಿಗೆ ಬಂದು, ಯಾಕೆ ಅಣ್ಣಂಗೆ ಅಕ್ಕಂಗೆ ತುಂಬಾ ಚಳಿ ಆಗ್ತಿರುವ ಹಾಗಿದೆ, ಯಾಕೆ ಮನೆ ಹೊರಗಡೆ ನಿಂತು ಚಳಿ ಕಾಯ್ತಾ ಇದ್ದೀರಾ, ಮನೆ ಒಳಗಡೆ ನಿಮ್ಮನ್ನ ಕರ್ಸ್ಕೊಂಡಿಲ್ವಾ, ಓ ಲವ್ ಮ್ಯಾರೇಜಾ, ಹಾಗೆ ಹೀಗೆ ಅಂತ ಏನೆಲ್ಲ ಮಾತಾಡ್ತಾ ಇರುವ ಮಾತಾಡ್ತಾ ಇರ್ತಾರೆ.
ಬಂದು.
ಆವಾಗ ವೇದಗೆ ತುಂಬಾನೇ ಭಯ ಆಗಿ ವಿಕ್ರಮ್ನ ಹತ್ರ ಬಂದು, ವಿಕ್ರಮ್ ಇವರೆಲ್ಲ ಯಾರು, ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ, ಯಾಕೆ ನಮ್ಮನ್ನ ಈ ರೀತಿಯಾಗಿ ಸುತ್ತುವರೆದಿದ್ದಾರೆ, ಸುತ್ತಿರ್ತಾ ಇದ್ದಾರೆ ನಮ್ಮನ್ನ ಅಂತ ಹೇಳಿ ವೇದ ಕೇಳ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ವೇತಾಳ ನೀನೇನು ಭಯ ಪಡಬೇಡ, ನಾನಿದ್ದೀನಿ. ಏ ಯಾರು ನೀವೆಲ್ಲ, ಯಾಕೆ ನಮಗೆ ಇಲ್ಲಿ ಬಂದು ತೊಂದರೆ ಕೊಡ್ತಿದ್ದೀರಾ, ನೀವೆಲ್ಲರೂ ಯಾಕೆ ಇಲ್ಲಿ ಬಂದಿದ್ದೀರಾ, ನಮ್ಗೆ ಯಾಕೆ ತೊಂದರೆ ಕೊಡ್ತಿದ್ದೀರಾ, ಅದು ಅಲ್ಲದೆ ನಿಮ್ಮನ್ನ ಎಲ್ಲೂ ನಾನು ಇದುವರೆಗೂ ದುರ್ಗದಲ್ಲಿ ನೋಡೇ ಇಲ್ವಲ್ಲ ಅಂತ ವಿಕ್ರಮ್ ಹೇಳಿದಾಗ ರೌಡಿಗಳು ಹೇಳ್ತಾರೆ, ನೀನ್ ಹೇಳಿದ್ದು ಸರಿ ಕಣೋ, ನಾವು ದುರ್ಗದವರಾಗಿದ್ರೆ ನೀನು ನೋಡಿರ್ತಿದ್ದೀಯ, ಆದ್ರೆ ನಾವು ದುರ್ಗದವರ ಅಲ್ವಲ್ಲ, ಇದೇ ಫಸ್ಟ್ ಟೈಮ್ ನಾವು ಕೂಡ ಇಲ್ಲಿಗೆ ಬರ್ತಾ ಇರೋದು ಅಂತ ಹೇಳಿ ವಿಕ್ರಮ್ಗೆ ಸರಿಯಾಗಿ ಹೊಡೆದು ವೇದನ ಅಲ್ಲಿಂದ ಎಳ್ಕೊಂಡು ಹೋಗ್ತಾರೆ.
ಇಲ್ಲಿ ಬಂದಿದ್ದೀರಾ? ಹೇಳ್ತಾರೆ. ಹೇಳಿ.
ಆವಾಗ ವೇದ ಗುಂಡ ಗುಂಡ ಕಾಪಾಡು ಗುಂಡ, ಇವರನ್ನ ಇವರೆಲ್ಲರೂ ನನ್ನನ್ನು ಎಳ್ಕೊಂಡು ಹೋಗ್ತಿದ್ದಾರೆ ಗುಂಡ ಅಂತ ಹೇಳಿದ್ರು. ವಿಕ್ರಮ್ಗೆ ಎಲ್ಲರೂ ಏಳೆಂಟು ಜನ ರೌಡಿಗಳು ಒಟ್ಟಾಗಿ ಸರಿಯಾಗಿ ಹೊಡಿತಾರೆ. ವಿಕ್ರಮ್ಗೆ ಏನ್ ಮಾಡುದು ಅಂತಾನೆ ಗೊತ್ತಾಗುದಿಲ್ಲ. ಆವಾಗ ವೇದ ಗಟ್ಟಿಯಾಗಿ, ಮಾವ ಮಾವ ಕಾಪಾಡಿ ಮಾವ, ಎಲ್ರು ರೌಡಿಗಳು ಬಂದು ನಮ್ಮನ್ನ ಹೊಡಿತಾ ಇದ್ದಾರೆ, ನನ್ನನ್ನ ಕರ್ಕೊಂಡು ಹೋಗ್ತಿದ್ದಾರೆ ಮಾವ, ಕಾಪಾಡಿ ಮಾವ, ಪ್ಲೀಸ್ ಮಾವ ಅಂತ ಹೇಳಿ ವೇದ ಮಾವನ್ನ ಕೂಗ್ತಾಳೆ. ಆವಾಗ ಮನೆಯವರೆಲ್ಲರೂ ನೋಡಿದಾಗ ರೌಡಿಗಳು ಬಂದು ವಿಕ್ರಮ್ಗೆ ಹೊಡಿತಾ ಇರೋದು ಹಾಗೆ ವೇದನ ಎಳ್ಕೊಂಡು ಹೋಗೋದು ನೋಡ್ತಾರೆ. ಆವಾಗ ಲಕ್ಕಿ ಅಜ್ಜಿ ಮತ್ತೆ ವಿಷ್ಣು ಹಾಗೆ ಜಯಮ್ಮ ಅವರನ್ನ ತಡಿಬೇಕು ಅಂತ ಹೇಳಿ ಹೊರಗಡೆ ಬಂದಾಗ ಮೇಷ್ಟ್ರು ಹೇಳ್ತಾರೆ, ಇದೆಲ್ಲ ಇವರು ಮಾಡಿರುವ ನಾಟಕ, ಈ ಮೂಲಕ ಆದ್ರೂ ಇವರನ್ನ ನಾವು ಮನೆ ಒಳಗಡೆ ಕರ್ಕೊಂಡ್ಲಿ ಅಂತ ಹೇಳಿ ಈ ರೀತಿ ಸಿಂಪತಿ ಕ್ರಿಯೇಟ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮೇಷ್ಟ್ರು ಹೇಳಿದಾಗ ಲಕ್ಕಿ ಅಜ್ಜಿ ಸರಿಯಾಗಿ ಬೈತಾರೆ.
ಇದೆಲ್ಲ ಇವರು
ಏನು ನೀನು ಈ ರೀತಿಯಾಗಿ ಮಾತಾಡ್ತಿದ್ಯಾ, ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ತಾರೆ ಅವರು ಅಂತ ನಿನಗೆ ಅನ್ಸುತ್ತಾ, ಪ್ಲೀಸ್ ಕಣು ನೀನು ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಗಾದ್ರೂ ಹೋಗ್ಲಿಕ್ಕೆ ಬಿಡು ಅಂತ ಹೇಳಿದಾಗ ಮೇಷ್ಟ್ರು ಯಾರು ಕೂಡ ಹೊರಗಡೆ ಹೋಗಬಾರ್ದು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡ್ತಾರೆ. ಈ ಕಡೆ ವಿಕ್ರಮ್ಗೆ ಸರಿಯಾಗಿ ಬಾರಿಸಿ ವೇದನ ಎಳ್ಕೊಂಡು ಹೋಗಿ ಓಮ್ನಿ ಒಳಗಡೆ ಹಾಕಿ ಅಲ್ಲಿಂದ ಹೋಗ್ತಾರೆ.
ಇಂದ ಹೋಗ್ತಾರೆ.
ಆದ್ರೆ ಉಳಿದ ರೌಡಿಗಳು ಮಾತ್ರ ವಿಕ್ರಮ್ಗೆ ಇನ್ನು ಸರಿಯಾಗಿ ಹೊಡಿತಾನೆ ಇರ್ತಾರೆ. ನಂತರ ವಿಕ್ರಮ್ಗೆ ಸರಿಯಾಗಿ ಬಾರಿಸಿ ಅವರೆಲ್ಲರೂ ಹೋದಾಗ ವೇದ ಬೇತಾಳ ಬೇತಾಳ ಅಂತ ಹೇಳಿ ವಿಕ್ರಮ್ಗೆ ವಿಕ್ರಮ್ ಕೂಗ್ತಾನೆ. ನಂತರ ಹೇಗಾದರೂ ಮಾಡಿ ಬೇತಾಳನ ಕಾಪ್ ಕಾಪಾಡ್ಕೊಳ್ಬೇಕು, ಬೇತಾಳನ ಕರ್ಕೊಂಡು ಹೋದ್ರಲ್ಲ, ಇವಾಗ ನಾನು ಏನು ಮಾಡಲಿ ಅಂತ ಹೇಳಿ ನಾನಿವಾಗ ಬೇತಾಳನ ಕಾಪಾಡಲೇಬೇಕು ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೊರಡಲಿಕ್ಕೆ ರೆಡಿ ಆಗ್ತಾನೆ. ಈ ಕಡೆ ಜಯಮ್ಮ, ಲಕ್ಕಿ ಅಜ್ಜಿ ಹಾಗೆ ವಿಷ್ಣು, ವಸು ತುಂಬಾನೇ ಅಳ್ತಾ ಇರ್ತಾರೆ, ತುಂಬಾನೇ ಭಯ ಪಟ್ಕೊಂಡಿರ್ತಾರೆ. ಆದರೆ ಸಾಕ್ಷಿ, ವೆಂಕಿ, ಶೈಲು ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿರ್ತಾರೆ. ಶೈಲು ಸಾಕ್ಷಿ ಅಂದ್ಕೊಳ್ತಾಳೆ, ಅಂತೂ ಈ ಬೇತಾಳನ ಕಾಟ ತಪ್ಪೋಯ್ತು, ಅಂತೂ ಈ ವೇದ ಮನೆ ಬಿಟ್ಟು ಹೋದ್ಲಲ್ಲ, ಅದೇ ನನಗೊಂದು ರೀತಿ ಸಮಾಧಾನ, ಅವಳು ನಿಜ ಮತ್ತೆ ಈ ಮನೆಗೆ ವಾಪಸ್ ಬರಬಾರ್ದು ದೇವ್ರೆ ಅಂತ ಹೇಳಿ ಸಾಕ್ಷಿ ಹೇಳ್ಕೊಳ್ತಾ ಇರ್ತಾಳೆ. ಆದರೆ ಮೇಷ್ಟ್ರು ಇವಾಗ ನಿಜವಾಗ್ಲೂ ರೌಡಿಗಳನ್ನ ವೇದನ ರೌಡಿಗಳು ಬಂದು ವೇದನ ಎಳ್ಕೊಂಡು ಹೋದ್ರ, ವೇದನ ಕಿಡ್ನಾಪ್ ಮಾಡಿದ್ರ, ಹಾಗಾದರೆ ಇವರು ಮಾಡಿದ್ದು ನಾಟಕ ಅಲ್ವಾ ಅಂತ ಹೇಳಿ ಮೇಷ್ಟ್ರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.